ನನ್ನ ಹೆಸರು Mallikarjun Sulibhavi ಅಂತೇಳಿ. ನನ್ನ ಕಂಪ್ನಿ ಬಂದು ಬ್ಯಾರಿಕ್ಸ್ ಅಗ್ರಿ ಸೈನ್ಸ್ ಕಂಪ್ನಿ ವತಿಯಿಂದ ಬಂದೀನಿ. ಇಲ್ಲಿ ಫಾರ್ಮರ್ ನೇಮ್ ಬಂದುಬಿಟ್ಟು ಶಿವಕುಮಾರ್ ಗುಂದಿಗೆ ಅಂತೇಳಿ, ವಿಲೇಜ್ ಆಲ್ಮೇಲು. ಇವರಿಗೆ ನಾನು ಫಸ್ಟ್ನೇ ಸ್ಪ್ರೇ ಕೊಟ್ಟಿರೋದು ನ್ಯೂಟ್ರಿಕ್ಲಿಕ್ ಸ್ಪ್ರೇ ಕೊಟ್ಟಿದ್ದೆ. ಆಮೇಲೆ ಎರಡನೇ ಡೋಸು, ಮೂರನೇ ಡೋಸು ಬ್ಯಾರಿಕ್ಸ್ ಸಿರಿಯನ್ನು ಸ್ಪ್ರೇ ಮಾಡಿಸಿದ್ದೀನಿ. ಎಲ್ಲ ಕಡೆ 30 ml 40 ml ಹಾಕ್ಸಿದ್ರೆ ನಾನು 70 ml ಹಾಕ್ಸಿದ್ದೀನಿ. 70 ml ಹಾಕಿದ್ರಿಂದ ಈ ಥರ ಕಾಯಾಗಿದೆ. ಕಾಯಿನೂ ಸೆಟ್ಟಿಂಗ್ ಜಾಸ್ತಿ ಆಗಿದೆ, ತುಂಬ ಚೆನ್ನಾಗಿ ಬಂದಿದೆ. ತೊಗರಿ ಬೆಳೆಯಲ್ಲಿ ಈ ಸಿಂದಗಿ ತಾಲೂಕಲ್ಲೇ ಈ ಥರ ಯಾವ ಬೆಳೆನೂ ಇಲ್ಲ. ಈ ಥರ ಸೆಟ್ಟಿಂಗ್ ಆಗಿದೆ. ಫಾರ್ಮರ್ ಫುಲ್ ಹ್ಯಾಪಿ ಆಗಿದ್ದಾರೆ. ಟೋಟಲಿ ಪ್ಲಾಟೇ 8 ಎಕರೆ ಪ್ಲಾಟ್ ಇದೆ. ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರೂ ಬ್ಯಾರಿಕ್ಸ್ ಸಿರಿಯನ್ನು ಯೂಸ್ ಮಾಡಿ ಅದರ ಇಳುವರಿಯನ್ನು ತಗೊಳ್ಳಿ ಅಂತ ಕೇಳಿಕೊಳ್ಳುತ್ತಾ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. 70 ml dose. ಈ ಹೊಲದಲ್ಲಿ ಕೆಲಸ ಮಾಡುವ ರೈತರಿದ್ದಾರೆ, ಅವ್ರ ಹತ್ರ ಎರಡು ಮಾತು ಮಾತಾಡಿಸ್ತೀನಿ, ಎಲ್ಲರೂ ಕೇಳಿ. ನಮಸ್ಕಾರ ಅಣ್ಣವ್ರ.
ನಮಸ್ಕಾರ ಸರ್.
ಇದು ಹೆಂಗೆ ಅನ್ಸದ್ರಿ ನಿಮ್ಗೆ?
ಚಲೋ ಅಂತೆ ಸರ್.
ಖುಷಿಯಿಂದ ಹೇಳಿದ್ರಿ ತೊಗರಿ ಭಾರಿ ಅದ್ರಿ ನಮ್ಗೆ ಅಂತೇಳಿ.
ಏ ಬೇಕಾದಂಗೆ ರೀ. ಹ್ಞೂ ರೀ.
ನೀವು ವರ್ಷ ತೊಗರಿ ಮಾಡ್ಕೋತೆ ಬಂದಿರಿ.
ಹ್ಞೂ ರೀ.
ವರ್ಷ ಇಳುವರಿ ತೊಗೊಳೋಕಿನ ಈ ಸರಿ ಇಳುವರಿ ತೊಗೊಳೋಕಿನ ಹೋದ ಸರಿ ಎಷ್ಟು ಬಂದಿತ್ತು ನಿಮ್ಗೆ?
ಹೋದ ಸಲ ಎಕ್ರೆಗೆ 3 4 ಬಂದವ್ರು ಸರ. ಈ ವರ್ಷ 5 6 ಮ್ಯಾಗ ಬರ್ತಾವೆ, ಕಮ್ಮಿ ಬರಂಗಿಲ್ಲ. ಹ್ಞೂ ರೀ.
ಒಟ್ಟು ಜಾಸ್ತಿ ಆಗ್ಯದ ರೀ ಈಗ.
ಜಾಸ್ತಿ ಆಗೈತೆ ಸರ್. ನೀವು ಹೇಳಿದ ಔಷಧ ಮ್ಯಾಗ ರೀ. ಹ್ಞೂ ರೀ.
ನಮಗಂತೂ 5-6 ಕಟ್ಟ ಯಾಕ್ರಿ, 10 ಕಟ್ಟ ತನಕ ಬರ್ಬೋದು ಅಂತ ನನಗೆ ಅನಿಸುತ್ತೆ.
ಹ್ಞೂ ರೀ.
ಯಾಕಂದ್ರೆ ಗಿಡ ಫುಲ್ ಬಾಗ್ಯಾವ, ವಜ್ಜೆ ಆಗ್ಯಾವ.
ಹ್ಞೂ, ಪೂರಾ ವಜ್ಜೆ ಆಗ್ಯಾವ ರೀ. ಹ್ಞೂ ರೀ.
ಮಾಲಕ್ರ ಹೆಸ್ರು ಹೇಳ್ರಿ.
ಶಿವಕುಮಾರ್ ಗುಂದಿಗಿರಿ, ITI college ರೀ.
ಶಿವಕುಮಾರ್ ಗುಂದಿವಿ, ITI college ಹತ್ರ ಹೊಲ ರೀ.
ಹ್ಞೂ ಹ್ಞೂ ರೀ.
ಊರು ರೀ ಆಲ್ಮೇಲ, ತಾಲೂಕು ರೀ ಸಿಂದಗಿ, ಜಿಲ್ಲಾ ರೀ ಬಿಜಾಪುರ ರೀ.
ಆಲ್ಮೇಲೆ ರೀ. ಹ್ಞೂ, ಸಿಂದಗಿರಿ, ಬಿಜಾಪುರ. ಹ್ಞೂ ರೀ.
ಈಗ ಇದು ನೀವು ಫಸ್ಟ್ನೇ ಡೋಸ ನ್ಯೂಟ್ರಿಕ್ಲಿಕ್ ಕೊಟ್ಟಿದ್ದೆ ರೀ,
ಹ್ಞೂ, ಕೊಟ್ಟಿರಲ್ಲ ಸರ್.
ಆಮೇಲೆ ಏನದ ಇದು ಏನದ 3 ಲೀಟ್ರ್ ಕೊಟ್ಟೀನಿ ನಿಮ್ಗೆ ಬ್ಯಾರಿಕ್ಸ್ ಸಿರಿ.
ಹ್ಞೂ ಸರ್. ಹ್ಞೂ ರೀ.
ಬ್ಯಾರಿಕ್ಸ್ ಸಿರಿ ನೀವು ಎಲ್ಲರೂ 50 ml ಹಾಕಿ ಕೊಡಿದ್ರು, ನಿಮಗೆ 70 ml 70 ml ಹಾಕಿ ಕೊಡಿದ್ರಿ.
70. ಹ್ಞೂ ರೀ ಸರ್. ಹ್ಞೂ ರೀ.
70 ml result ಹೆಂಗೆ ಅನ್ಸದ್ರಿ ನಿಮ್ಗೆ?
ಚಲೋ ಅನ್ಸೈತೆ ಸರ್. ಫುಲ್ ಕಾಯಿ ಏನು ಉದುರಿಲ್ಲ, ಏನೂ ಇಲ್ಲ, ಫುಲ್ ಚಲೋ ಐತಿ ಸರ್.
ಹೊಟ್ಟೆ ಹೂವು ಕಾಪಾಕೊಂಡು ಹೊಟ್ಟೆ ಉದ್ರಿಲ್ಲ.
ಏನೂ ಉದುರಿಲ್ಲ ರೀ, ಫುಲ್ ಪ್ಯಾಕ್ ಅದಾವೆ ರೀ. ಹ್ಞೂ ರೀ.
ಈ ಥರ ಗಿಡ ಬಗ್ಗ್ಯದ.
ಏ ಪೂರಾ ರೀ. 8 ಎಕರೆ ಪೂರಾ ಹಿಂಗೈತೆ ನೋಡಿ ಸರ್.
8 ಎಕರೆ ಪೂರಾ ಹಿಂಗೆ ಅದ.
ಹ್ಞೂ ರೀ.
ತೊಗರಿ ಮಾತ್ರ ನಿಮಗೆ ಭಾರಿ ಖುಷಿ ಅನ್ಸದ,
ಭಾರಿ ಖುಷಿ ಖುಷಿ ಅಂತ ಕೇಳ್ತಾರೇನು ರೀ. ಮನ್ಗಂಡು ನಿಮ್ಮ ಔಷಧ ಬಿಟ್ಟು ಯಾವ ಹೊಡೆದಿಲ್ಲ ರೀ ಅವು.
ಯಾವ ಹೊಡೆದಿಲ್ಲ.
ಹೋದ ವರ್ಷ ಬೇರೆದಾವ ಇದ್ದೇನೆ ರೀ, ಎಕ್ರೆಗೆ ಎರಡು ಮೂರು ಕಟ ಕೊಟ್ಟನ್ರಿ. ಈ ವರ್ಷ ಎಂಟು ಒಂಬತ್ತು ಕಟ ಆಗ್ಬೇಕು ರೀ ಎಕ್ರೆಗೆ.
ಹ್ಞೂ, ನನಗೆ ಕಾಂಟ್ಯಾಕ್ಟ್ ಮಾಡಿದ್ರಿ ಯಾರು ಹೇಳಿದ್ರಿ ನನ್ನ ಹೆಸರು ರೀ?
ನಿಮ್ಗೆ ಔಷಧ ಅಂಗಡಿಯವ್ರು ಹೇಳ್ಯಾರ, ಹತ್ತಿಯವ್ರು.
ಹತ್ತಿಯವ್ರು ರೀ.
ಹ್ಞೂ ರೀ.
ಮಂಜುನಾಥ್ ಅಣ್ಣವ್ರು ಹೇಳ್ಯಾರ.
ಮಂಜುನಾ, ಹ್ಞೂ ರೀ.
GS ಹತ್ತಿಯವ್ರು.
ಹ್ಞೂ ರೀ.
SG ಹತ್ತಿಯವ್ರು ನಮ್ಮ ಅಂಗಡಿ ನಂಬರ್, ನನ್ನ ಹೆಸರು ನಂಬರ್ ಕೊಟ್ಟಿದ್ರು, ನೀವು ಫೋನ್ ಹಚ್ಚಿರಿ.
ಹ್ಞೂ ಸರ್.
ಫೋನ್ ಹಚ್ಚಿ.
ಮಾಲಕರು ನಾವು ಕೂಡಿ ಹಚ್ಚಿದ್ದೇವೆ.
ಹಾಂ.
ಹ್ಞೂ ರೀ.
ಈಗ ವರ್ಷ ಯಾರು ನೋಡ್ತಿದ್ರಿ?
ವರ್ಷ ಮತ್ತೊಮ್ಮೆ ಸಿಂಧಿ ನೋಡ್ತೀವಿ ಸರ, ಅಷ್ಟೇನು ಕಾಸು ಇದ್ದಿದ್ದಿಲ್ಲ ರೀ.
ಹ್ಞೂ.
ಹ್ಞೂ ರೀ.
ಈ ಸರಿ ಪೂರಾ ಒಂದು ವರ್ಷ ನಾ ಹತ್ತಿನೂ ನನ್ನ ಕೈ ಮುಂದೆ ಆಗ್ಯದ.
ಹ್ಞೂ ಹ್ಞೂ ರೀ.
ಈ ತೊಗರಿನೂ ನನ್ನ ಕೈ ಮುಂದೆ ಆಗ್ಯದ.
ಆಗೈತೆ ಸರ್.
ನಿಮ್ಗೆ ಏನು ಅನ್ಸ್ಯದ್ರಿ ಅಭಿಪ್ರಾಯ ನಾವು ಹೇಳೋದ್ರಿಂದ? ಚಲೋ ಆಗಿದ್ರೆ ಚಲೋ ಹತ್ತಿ ಹೇಳ್ರಿ, ಕೆಟ್ಟಿದ್ರೆ ಕೆಟ್ಟ ಹತ್ತಿ ಹೇಳ್ರಿ.
ಈಗ ಭಾರಿ ಚಲೋ. ಏ ಚಲೋ ಆಗೈತೆ ಸರ್.
ಚಲೋ ಆಗ್ಯದ ರೀ.
ಚಲೋ ಆಗೈತೆ.
ಹೆಂಗೆ ಅನ್ಸ್ಯದ್ರಿ ನಿಮ್ಗೆ ಇಳುವರಿ ರೀ?
ಏ ಭಾರಿ ಇಳುವರಿನೂ ಚಲೋ ಐತ್ರಿ, ರೇಟು ಕಮ್ಮಿ ರೀ, ಎಲ್ಲ ಕಮ್ಮಿ ರೀ, ಮನ್ಗಂಡು ಐತ್ರಿ.
ಹ್ಞೂ.
ಹ್ಞೂ ರೀ.
ಸ್ಪ್ರೇನೂ ಕಡಿಮೆ ತೊಗೊಂಡ್ರಿ.
ಕಮ್ಮಿ ರೀ. ಇದು ಮೂರನೇದು ರೀ. ಈಗ ಎರಡು ಮುಗ್ದಾವ, ಮೂರನೇದು ಇನ್ನೊಂದು ನೀವು ಏನು ಹೇಳ್ಬೇಕಿರ ಅದು ತೊಗೋತೀನಿ.
ಹ್ಞೂ, ಫಸ್ಟ್ ನ್ಯೂಟ್ರಿಕ್ಲಿಕ್ ಒಂದು, ಆಮೇಲೆ ಬ್ಯಾರಿಕ್ಸ್ ಸಿರಿ ಒಂದು, ಆಮೇಲೆ ಕೋರೇಜನ ಬ್ಯಾರಿಕ್ಸ್ ಸಿರಿ ಹೊಡ್ಕೊಂಡ್ರಿ.
ಹಾಂ, ಹ್ಞೂ ಸರ್.
ಈಗ ಒಟ್ಟು ಮೂರು ಸ್ಪ್ರೇ ಆಗ್ಯಾವ.
ಹ್ಞೂ ರೀ.
ಈಗ ನಾಲ್ಕನೇ ಸ್ಪ್ರೇ ಹೇಳ್ತೀನಿ ರೀ.
ನೀವು ಹೇಳೋಣ ಹೊಡಿತೇವೆ ಸರ್.
ಹ್ಞೂ, ಈಗ ಎಲ್ಲರೂ ಹೇಳೋದಕ್ಕಿಂತ ಮತ್ತು ಅವ್ರ ಖರ್ಚುನು ಕಡಿಮೆ ಆಗ್ಯದ, ಇಳುವರಿನೂ ಜಾಸ್ತಿ ಬಂದದಲ್ಲ ರೀ ನಿಮ್ಗೆ?
ಹಾಂ, ಹ್ಞೂ ಬಂದ ಸರ್.
ಹ್ಞೂ, ಈಗ ಮುಂದೆ ಕಟಾವು ಆದಾಗ ಗೊತ್ತಾಗ್ತದೆ ನಿಮ್ಗೆ ಎಷ್ಟು ಕಟ್ಟ ಬಂದದ ಅನ್ನೋದು.
ಹ್ಞೂ ರೀ. ಹ್ಞೂ ಸರ್.
ಅವಾಗ ಒಂದು ವಿಡಿಯೋ ಮಾಡಮತ್ರಿ.
ಆಯಿತು ಸರ್.
ಈಗ ನೀವು ಮಾತ್ರ ಭಾರಿ ಚಲೋ ಅನ್ಸದಲ್ಲ ರೀ?
ಏ ಚಲೋ ಅನ್ಸೈತೆ ಸರ್.
ಮುಂದಿನ ರೈತ್ರಿಗೆ ಏನು ಹೇಳ್ಬೇಕಂದ್ರಿ ಇವು ಪ್ರಾಡಕ್ಟ್ ಬಗ್ಗೆ?
ಈ ಈ ಔಷಧ ತಗೋರಿ, ಚಲೋ ಐತೆ ಅಂತ ಹೇಳ್ಬೇಕಂತ ಮಾಡೀನಿ ರೀ.
ಹ್ಞೂ.
ನಿಮ್ಮ ನಂಬರ ಕೊಟ್ಟೇವೆ ಸರ್.
ಹಾಂ, ಕೇಳ್ದವ್ರಿಗೆ.
ಅವ್ರು ಎಲ್ಲರಿಗೆ ಮೂರು ನಾಲ್ಕು ಮಂದಿಗೆ ರೀ.
ಹಾಂ, ಬಂದು ತೊಗರಿ ನೋಡ್ಯಾರಲ್ಲ ರೀ ಎಲ್ಲರೂ?
ನೋಡ್ಯಾರ ರೀ. ಎಲ್ಲರೂ ದಿನ ನಾಲ್ಕೈದು ಮಂದಿ ಬರ್ತಾರೆ ನೋಡಕ್ಕೆ.
ಹಾಂ.
ಈ ಸಿಂದಿಗಾಗಿ ಯಾರ ಕಡೆನೂ ಇಲ್ಲ ಅಂತ ರೀ, ಇಲ್ಲ
ಈ ಇಂತ ಹಿಂಗೆ ಪ್ಲಾಟ ನಿನ್ನೆ ಮಾಲಕರು ಬಂದಿದ್ರು ಅಂದ್ರಲ್ಲ ರೀ?
ಇಲ್ಲ ಅಂತ. ಬಂದಿದ್ರೆ ಅವರು ಅಂದ್ರೆ ಸಿಂದಿಗ್ಯಾಗ ಬಿಜಾಪುರ ಜಿಲ್ಲಾದಾಗ ಇಲ್ಲ ಅಂತ ಹೇಳ್ಯಾರ.
ಈ ಥರ ಹೊಟ್ಟೆ ಬೆಳೆ ಯಾವುದೂ ಇಲ್ಲ ಅಂತ ಹೇಳಿರಿ.
ಯಾವುದೂ ಇಲ್ಲ ಅಂತ ಹೇಳ್ಯಾರ. ಹತ್ತಿ ಡಾಕ್ಟ್ರ್ ಬಂದಿದ್ರು ನಿನ್ನೆ.
ಹ್ಞೂ. ಹ್ಞೂ, ಮಂಜು ಅಣ್ಣವ್ರಿ.
ಹತ್ತಿ ಔಷಧ ಅಂಗಡಿ, ಹ್ಞೂ ರೀ.
ಹ್ಞೂ, ಈ ಥರ ಕಾಯಿ ಜೋತ್ ಬಿದ್ದದ ರೀ.
ಹ್ಞೂ ರೀ.
ಹ್ಞೂ.
ನಮ್ಮ ಮಾಲಕ್ರು ಬಂದ್ರೆ ಅವ್ರನ್ನ ತಕ್ಕೋತೀರ ನೋಡಿ.
ಬೇಡ್ರಿ.
ಇದೇನು ತೊಗರಿ ಅಲ್ರಿ, ಅಲ್ಲಿ ಮಡ್ಡಿ ನೋಡಿ ನಡ್ರಿ, ಹುಚ್ಚ ಹಿಡಿತೈತೆ ನಿಮಗೆ, ನೆಲಕ್ಕೆ ಹತ್ತೇವು.
ಹ್ಞೂ. ಇಟ್ರಿ.
ಬರೀ ಫೋಟೋನ ತೆಗೈತ್ರಿ, ಕ್ಯಾಮ್ರಾ ಮಾಡತ್ತೀರಿ.
ವಿಡಿಯೋ ಅದ ರೀ.
ಈಗ ಅಂದ್ರೆ ನಾ ಮಾತಾಡೋಂಗೆ ಕೇಳ.
ಬ್ಯಾರಿಕ್ಸ್ ಸಿರಿ, ಬ್ಯಾರಿಕ್ಸ್ ನ್ಯೂಟ್ರಿಕ್ಲಿಕ್ 2 ಟೈಮ್ಸ್ ಸ್ಪ್ರೇ.
ಹ್ಞೂ.
ಎಕ್ರೆಗೆ ಹತ್ತು ಕಟ್ಟ ಮನಗಂಡ ಆಗ್ತದೆ.
ಇಲ್ಲಿ ನೋಡ್ರಿ, ಇಲ್ಲಿ ನೆಲಕತ್ತೇವು. ಇನ್ನೂ ಬಗ್ತಾವ್ರಿ ಅಜ್ಜಿಗೆ.
ಗಿಡ ಮುರಿತಾವ್ರಿ ಗಿಡ.
ಹ್ಞೂ. ಇದು ಇನ್ನೂ ಬಗ್ತೈತೆ ನೋಡ್ರಿ ಅಜ್ಜಿಗೆ.
ಪೂರಾ ಬಗ್ತದ್ರಿ.
ಇದಕ್ಕೆ ಇದು.
ಹೆಂಗೆ ಅನ್ಸದ ನಿಮ್ಗೆ?
ಏ, ಚಲೋ ಅನ್ಸೈತ್ರಿ. ಇಲ್ಲಿಕಂದ್ರೆ ಇಲ್ಲೆಲ್ಲ ಹಾಕಿತ್ರಿ ಇಟ್ಟು ವರ್ಷ. ಮತ್ತು ಆಟ ಮಳೆ ಉಳ್ದತ್ತಂದ್ರೆ ಮತ್ತು ನೀವು ಔಷಧ ಮ್ಯಾಗ ಉಳಿಸ್ತದ. ಇಲ್ಲ, ಇಂಥ ಮಳ್ಯಾಗ ಏನು ಉಳಿತತ್ರಿ?
ಸ್ಪ್ರೇನು ಎಟ್ಟು ಮಾಡ್ಸೀನಿ ರೀ ಮಾಡ್ಸೋದು ಇದಕ್ಕೆ?
ಹಾಂ.
ಸ್ಪ್ರೇ ಎಟ್ಟು ಮಾಡ್ಸೀನಿ ರೀ? ಎರಡು.
ನಾ ಹಿಡಿದು ಮೂರನೇದ್ದು.
ಮೂರನೇ ಸ್ಪ್ರೇ. ಫಸ್ಟ್ನೇದು ಹಿಡ್ಕೊಂಡು ಈಗ ಮೂರು ಸ್ಪ್ರೇ ಆಗ್ಯಾವ.
ಮೂರನೇದು ರೀ. ನೋಡ್ರಿ, ಕಾಯಿ ಬಲ ರೀ. ಅಲ್ಲಿ ಹೋದಾಗ ಹೋದಾಗ ತೀರಾ ಅಂಜಿಕೆ ಬರ್ತೈತಿ ನಮ್ಗೆ ತಿರ್ಗಾಡಕ್ಕೆ.
ಶಿವಕುಮಾರ್ ಗುಂದಗಿ, ತಾಲೂಕು ಆಲ್ಮೇಲ್, ವಿಲೇಜ್ ಆಲ್ಮೇಲ್, ಜಿಲ್ಲಾ ಬಿಜಾಪುರ್. My recommended plot.
ಜಗ್ಗಿ ಭಾರಿ ಹಾಕೋರಿ.